ಸಮಾಜ ಕಲ್ಯಾಣ ಇಲಾಖೆಯ ಹಾಸ್ಟೆಲ್ಗಳಲ್ಲಿ ನಾಮಫಲಕ ಚೇಂಜ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಮಣಿವಣ್ಣನ್ ಮಾತನಾಡಿದಂತಹ ಆಡಿಯೋ ಲಭ್ಯವಾಗಿದೆ. ಇಲಾಖೆಯ ಅಧಿಕಾರಿಗಳ ಜೊತೆ ಮಣಿವಣ್ಣನ್ ಮಾತನಾಡಿರುವಂತಹ ಆಡಿಯೋ ಲಭ್ಯ ಆಗಿದ್ದು, ನಾನು ಫೈನಲ್ ಮಾಡಿದ ಟೆಕ್ಸ್ಟ್ ಅನ್ನ ಫೈನಲ್ ಮಾಡಿಬಿಡಿ, ನಾನು ಹೇಳಿದಂತೆ ಬದಲಿಸಿ ಅಂತ ಮಣಿವಣ್ಣನ್ ಸೂಚನೆಯನ್ನ ಕೊಟ್ಟಿದ್ದು, ಟೆಲಿಗ್ರಾಮ್ನಲ್ಲಿ ವಾಯ್ಸ್ ಮೆಸೇಜ್ ಕಳುಹಿಸಿದ್ದಾರೆ ಮಣಿವಣ್ಣನ್. ನಾನು ಹೇಳಿದಂತೆ ಬದಲಿಸಿ, ಅದೇ ಫೈನಲ್ ಆಗಿ ಮಾಡಿ ಅನ್ನುವಂತಹ ವಿಚಾರವನ್ನ ಈಗಾಗಲೇ ಟೆಲಿಗ್ರಾಮ್ನಲ್ಲಿ ವಾಯ್ಸ್ ಮೆಸೇಜ್ ಮೂಲಕ ಕಳುಹಿಸಿದ್ರು ಮಣಿವಣ್ಣನ್. ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬನ್ನಿ ಬದಲಿಗೆ ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸಿ ಅನ್ನುವ ಸೂಚನೆಯನ್ನ ಕೊಟ್ಟಿದ್ರು. ಅಂದ್ರೆ ಆ ಒಂದು ನಾಮಫಲಕ ಹಾಕಿ ಅನ್ನುವಂತಹ ಸೂಚನೆಯನ್ನ ನೀಡಿದ್ರು ಮಣಿವಣ್ಣನ್ ಅವರು. ಸಾಕಷ್ಟು ವಿವಾದಕ್ಕೆ ಕಾರಣ ಆಯ್ತು. ಇದರ ಒಂದು ವಿವಾದಕ್ಕೆ ಕಾರಣ ಆಗ್ತಾ ಇದ್ದಂತೆ ಈಗ ಮತ್ತೆ ಆದೇಶವನ್ನ ವಾಪಸ್ ಪಡೆಯಲಾಗಿದೆ. ಅಂದ್ರೆ ಕೇವಲ ಮೌಖಿಕ ಆದೇಶ ಅಷ್ಟೇ ಇದು, ಲಿಖಿತವಾಗಿ ಯಾವುದೇ ರೀತಿಯಾದಂತಹ ಆದೇಶ ಹೋಗಿರ್ಲಿಲ್ಲ. ಇಲಾಖೆಯ ಅಧಿಕಾರಿಗಳ ಜೊತೆ ಮಣಿವಣ್ಣನ್ ಮಾತನಾಡಿರುವಂತಹ ಆಡಿಯೋ ಕೂಡ ಈಗಾಗಲೇ ಲಭ್ಯ ಆಗಿದೆ. ನಾನು ಫೈನಲ್ ಮಾಡಿದ ಟೆಕ್ಸ್ಟ್ ಅನ್ನೇ ಫೈನಲ್ ಮಾಡಿ ಅದನ್ನ ಬದಲಿಸಿ ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸಿ ಅನ್ನುವಂತಹ ಒಂದು ನಾಮ ನಾಮಫಲಕವನ್ನ ಹಾಕಿ ಅನ್ನುವಂತಹ ಮೌಖಿಕ ಆದೇಶ ನೀಡಿದ್ರು.
Don't write nonsense actually. ಏನು ಬರೀಬೇಕು ಅಂದ್ರೆ ನಾನು ಒಂದು ಕಾಲೇಜಲ್ಲಿ ಸ್ಕೂಲಿಗೆ ಕೂತ್ಕೊಂಡು ಶಿಕ್ಷಕರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಅವರೇ ಹೇಳಿರೋದು ಇದು. ನಾನು ಫೈನಲೈಸ್ ಮಾಡಿದ್ದೇನೆ, ಇನ್ನು ಮುಂದೆ ಏನು ಚೇಂಜ್ ಮಾಡಬೇಡಿ. This is the final thing actually. ನಾನು ಏನು ಪಿನ್ ಮಾಡಿದ್ರೆ ಅದು ಮಾಡ್ಕೊಂಡು ಹೋಗಿ. I don't want anybody to give any more further ideas and waste my time and your time. ಅರ್ಥ ಆಯ್ತಂತ ಎಲ್ಲರಿಗೂ?
ವಿಧಾನಸಭೆಯ ಶಾಲೆಗಳಲ್ಲಿ ಘೋಷವಾಕ್ಯ ಬದಲಾವಣೆಯ ಗದ್ದಲ ಜೋರಾಗಿ ನಡೆಯಿತು. ವಿಧಾನಸಭೆಯಲ್ಲಿ ವಿಷಯವನ್ನ ಪ್ರಸ್ತಾಪ ಮಾಡಿದ್ರು ಬಿಜೆಪಿ ಶಾಸಕರು. ನೀವು ಕುವೆಂಪು ಅವರಿಗೆ ಅವಮಾನ ಮಾಡ್ತಾ ಇದ್ದೀರಿ ಅಂತ ಹೇಳಿ ಬಿಜೆಪಿಯವರು ಗದ್ದಲವನ್ನ ಉಂಟು ಮಾಡಿದ್ರು. ಸದನದಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಸದಸ್ಯರ ನಡುವೆ ವಾಕ್ ಸಮರವೇ ನಡೆದು ಹೋಯಿತು. ಶೂನ್ಯ ವೇಳೆಯಲ್ಲಿ ಚರ್ಚೆಗೆ ಅವಕಾಶ ಇಲ್ಲ ಅಂತ ಹೇಳಿದ್ರು ಸ್ಪೀಕರ್ ಖಾದರ್ ಅವರು. ಸ್ಪೀಕರ್ ನಡೆಗೆ ಬಿಜೆಪಿ ಶಾಸಕರು ತೀವ್ರ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಶೂನ್ಯ ವೇಳೆಯಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆಗೆ ಅವಕಾಶ ಇಲ್ಲ ಅಂತ ಹೇಳಿದಂತಹ ಹಿನ್ನೆಲೆಯಲ್ಲಿ ಬಿಜೆಪಿಯ ಸದಸ್ಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಬಿಜೆಪಿ ಶಾಸಕರು ಸ್ಪೀಕರ್ ನಡೆಗೆ ತೀವ್ರ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು.
ವಾಸ್ತವಾಂಶ ಆಧಾರಿತ ಉತ್ತರವನ್ನ ಕೊಡ್ತೇವೆ. ಇನ್ನ ಹೆಚ್ಚಿಗೆ ಮಾತಾಡ್ಬೇಕಂದ್ರೆ ನಾವು ಮಾತಾಡೋದಿದೆ, ಆದ್ರೆ ಉತ್ತರ ಬೇಕು.
ಏನ ಹೆಚ್ಚಿಗೆ ಏನ್ ಮಾತಾಡ್ಬೇಕು ಈ ರೀತಿ ನಾವು ಸರ್ಕಾರದ ಗಮನ ಮಾತಾಡ್ಬೋದು, ನಾವು ಮಾತಾಡ್ಬೋದು ಅನ್ನೋಂತ ಉತ್ತರ
ನೋಡಿ, ಝೀರೋ ಚರ್ಚೆ ಮಾಡ್ಲಿಕ್ಕೆ ಹೋಗ್ಬೇಡಿ. ಆಯ್ತು, ನಾಳೆ ಉತ್ತರ ಕೊಡ್ತೇವೆ ಹೇಳಿದಾರಲ್ಲ, ನಾಳೆ ಉತ್ತರ ಕೊಡ್ತಾರೆ.
ಸರ್, ಕುವೆಂಪು ಅವರ ಪಠ್ಯ ಪುಸ್ತಕದಿಂದ ಕಿತ್ತಾಕಿದವ್ರು ನೀವು.
ಏನು
ನಿಮ್ಮ ಹತ್ರ ಏನು ಭಾಷೆ ನಾವು
ಯಾರು ನೀವು ಕಿತ್ತಾಕಿರೋದು? ನೀವು ಕಿತ್ತಾಕಿರೋದು
ಆಯ್ತು, ಈಗ ಚರ್ಚೆ ಮಾಡ್ತೀವಿ ಈಗ.
ನೀವು ನಮಗೆ ಪಾಠ ಹೇಳೋದು.
ನಾವಲ್ಲ, ನಿಮ್ಮ ಸರ್ಕಾರದಲ್ಲಿ ಮಾಡಿರೋದು.
ಕುವೆಂಪು ಅವ್ರನ್ನ, ಅಂಬೇಡ್ಕರ್ ಅವ್ರನ್ನ ಪಠ್ಯ ಪುಸ್ತಕದಿಂದ ಕಿತ್ತಾಕಿದವ್ರು ನೀವು.
ಇವಾಗ ಅದ್ರ ಬಗ್ಗೆನೇ ಚರ್ಚೆ ಮಾಡೋಣ ಬೇಕಾರೆ. ಈಗ ನಾವು ಕೇಳ್ತಿರೋದು, ಇವ್ರಿಗೆ ಏನು ಅಧಿಕಾರ
ಅಶ್ವಥ್ ನಾರಾಯಣ್ ನೋಡಿ,
ನಿಮಗೆ ನಮಗೂ ಮಾತಾಡಕ್ ಬರುತ್ತೆ,
ಇದೆಯಾ? ಈ ಧ್ಯೇಯವಾಕ್ಯವನ್ನ,
ನಿಮ್ಗೆ ಈಗ ಬರೇ ಇದನ್ನು
ಆದ್ರೆ ಸದನದ ಕಲಾಪ
ಇವರು ಧ್ಯೇಯವಾಕ್ಯವನ್ನ
ವಿಷಯ
ನಡೆಯಲಿ.
ಈಗ ಬದಲಾಯಿಸಿದ್ದಾರೆ.
ಪ್ರಸ್ತಾವಿಸಿ ನಾಳೆ ಉತ್ತರ ಕೊಡ್ತಾರೆ.
ಬದಲಾಯಿಸಿರುವಂತ ಉತ್ತರವನ್ನ ಕೊಡೋದ್ ಬಿಟ್ಟು ಒಬ್ರು
ಬರೇ ರಾಜಕೀಯವಾಗಿ ಚರ್ಚೆ ಬೇಡ ಈಗ.
ಎಲ್ಲರಿಗೂ ಅವಮಾನ ಮಾಡಿದವ್ರು.
ಕಂದಾಯ ಸಚಿವರು ಸರ್ಕಾರದಲ್ಲಿ ಉತ್ತರ ಕೊಡ್ತಾರೆ.
ಉತ್ತರ ಕೊಡ್ತೇವೆ ಅಧ್ಯಕ್ಷರೇ.
ಈ ಪ್ರಶ್ನೆಗೆ ದೇವಾಕ್ಯನ
ಇವ್ರು ಕೊಡುತ್ತೆ
ಉತ್ತರ ಸರ್ಕಾರ ನಾನು ನೀವು ವಿಷಯ ಪ್ರಸ್ತಾವನೆ ಮಾಡಿದ್ದೀರಿ, ಸರ್ಕಾರ ಉತ್ತರ ಕೊಡ್ತದೆ.
ಬದಲಾಯಿಸಿಕೊಳ್ಳೋಣ ಬದಲು ಈ ರೀತಿ
ನೀವೆಲ್ಲರೂ ಮಾತಾಡೋದಾಗ್ತದ? ಸರ್ಕಾರ ನಾಳೆ ಉತ್ತರ ಕೊಡ್ತದೆ, ಮತ್ತೆ ಏನು ಸಮಸ್ಯೆ ಅಲ್ಲಿ?
ಮಾನ್ಯ ಸಭಾಧ್ಯಕ್ಷ,
ಆಯ್ತು, ನಾಳೆ ಕೊಡ್ತಾರೆ, ಇವತ್ತೇನ್ ಕೊಡ್ತಾರೆ?
ಬೇಕಾದ್ರೆ ಮಾತಾಡ್ತೇವೆ, ನೀವು ಏನೇನ್ ಮಾಡಿದೀರ ಮಾತಾಡ್ಬೋದು.
ಏನ್ ಮಾತಾಡಿದ್ರು ಎ ಬಿ ಸಿ ಗೊತ್ತಿಲ್ಲ ನೀವು. ನಾಳೆ ಉತ್ತರ ಕೊಡ್ತಾಗ ಚರ್ಚೆ ಮಾಡಿ.
ಇವತ್ತು ಅದು ಪ್ರಶ್ನೆ ಅಲ್ಲ, ನಿಮ್
ಕೇಳಿರೋ ವಿಚಾರಕ್ಕೆ
ಹೆಚ್ಚು ಬಂದ್ರೆ
ಪ್ರಶ್ನೆಗೆ ಉತ್ತರ ಕೊಡ್ತೇವೆ.
ಉತ್ತರ ಕೊಡಿ ಅಂತ ಕೇಳಿದ್ ನಿಮ್ಮನ್ನ.
ದಯವಿಟ್ಟು ಚರ್ಚೆ ತಗೋಬೇಕು, ನಾಳೆ ಚರ್ಚೆ ತಗೋಬೇಕು,
ಕುವೆಂಪುನ ಪಠ್ಯ ಪುಸ್ತಕದಿಂದಾನೇ ಕಿತ್ತಾಕಿದ್ರು ಇವರು.
ಉತ್ತರ ಕೊಡಿ.
ನಾಳೆ ಉತ್ತರ ಕೊಡ್ತಾರೆ, ಹಾಗೆ ಚರ್ಚೆ ಮಾಡಿ.
ನಾಳೆ ಸ್ವಲ್ಪ ಚರ್ಚೆ ತಗೋಬೇಕು, ನಾಳೆ ದಯವಿಟ್ಟು ಚರ್ಚೆ ತಗೋಬೇಕು ಇದನ್ನ.
ಸರ್ಕಾರ ಉತ್ತರ ನೋಡಿ ಚರ್ಚೆ ಮಾಡಿ. ನೀವು
ಬರೀ ರಾಜಕೀಯ,
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ
ಸರ್ಕಾರ ಉತ್ತರ ನೋಡಿ ಚರ್ಚೆ ಮಾಡಿ. ಆಯ್ತು,
ಬರೀ ರಾಜಕೀಯ, ಬರೀ ರಾಜಕೀಯ ಎಲ್ಲಾದ್ರಲ್ಲೂ
ನೋಡಿ, ಸಮ ಇರುವಂತದ್ದೇನು ದೇವಾಕ್ಯ ಇದು ಜ್ಞಾನ ದೇಗುಲ, ಕೈ ಮುಗ್ದು ಒಳಗಡೆ ಬನ್ನಿ ಅಂತ ಹೇಳಿರೋದು.
ಎಂತಾಯ್ತು ಸುಮ್ಮನೆ? ನಾಳೆ ಉತ್ತರ ಕೊಡ್ತಾರಲ್ಲ, ಹಾಗೆ ಮಾತಾಡಿ ನೀವು. ನೋಡಿ, ನೀವು ವಿಷಯ ಪ್ರಸ್ತಾವನೆ ಮಾಡಿದ್ದೀರಿ, ನಾಳೆ ಉತ್ತರ ಕೊಡ್ತಾರೆ, ಆಗ ಚರ್ಚೆ ಮಾಡಿ.
ಇವರು ಅದನ್ನ ಗದ್ದಲ ಹೇಳಿ.
ಆಯ್ತು, ಅಡ್ಜಸ್ಟ್ಮೆಂಟ್ ಮೋಷನ್ ನಿಲುವಳಿ ಸೂಚನೆ, ನಿಲುವಳಿ ಸೂಚನೆ ಬನ್ನಿ.
ಅಧ್ಯಕ್ಷರೇ, ಅಲ್ಲ, ಇದೆ ಅಧ್ಯಕ್ಷ ಅಧ್ಯಕ್ಷ.
ಏ ನಾಳೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.